ನಮಸ್ಕಾರ ವೀಕ್ಷಕರೇ, ಸಿಟಿ ನ್ಯೂಸ್ಗೆ ಸ್ವಾಗತ. ನಾನು ಸುಭಾಷ್ ಮುಳ್ಳೂರ್. ಕರ್ನಾಟಕ ರಾಜ್ಯ ಹಿರಿಯ ನಾಗರಿಕರು ಹಾಗೂ ನಿವೃತ್ತ ನೌಕರ ಕ್ಷೇಮಾಭಿವೃದ್ಧಿ ಸಂಘ ಹುಬ್ಬಳ್ಳಿ ಹಾಗೂ ಧಾರವಾಡದ ವತಿಯಿಂದ ಅಂತಾರಾಷ್ಟ್ರೀಯ ಹಿರಿಯ ನಾಗರಿಕ ದೌರ್ಜನ್ಯ ತಡೆ ದಿನಾಚರಣೆ ಅಂಗವಾಗಿ ಹಿರಿಯ ನಾಗರಿಕರು ರಾಷ್ಟ್ರದ ಸಂಪತ್ತು, ಇವರಿಗೆ ಬರಬಾರದು ಆಪತ್ತು ಎಂಬ ಧ್ಯೇಯ ವಾಕ್ಯದೊಂದಿಗೆ ಹಿರಿಯ ನಾಗರಿಕರೇ ಒಂದಾಗಿ ಹೋರಾಟಕ್ಕೆ ಮುಂದಾಗಿ ಎಂದು ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ನಗರದ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡು ಜಿಲ್ಲಾಧಿಕಾರಿಗಳ ಮುಖಾಂತರ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಡಾಕ್ಟರ್ ಸುನಂದ ಬೆನ್ನೂರು ಅಧ್ಯಕ್ಷರು, ಶ್ರೀಮತಿ ಅರುಣಾ ಕುಮಾರಿ ವಿ ರಾಯ್ಕರ್, ಶ್ರೀಮತಿ ಮಹಾದೇವಿ ಭಟ್, ಶ್ರೀಮತಿ ಮಲ್ಲಮ್ಮ ಭಜಂತ್ರಿ, ಶ್ರೀಮತಿ ಶಶಿಕಲಾ ಶಾಸ್ತ್ರಿಮಠ್, ಶ್ರೀ MD. Patil, Shri Basavaraj Patil, Shri GC. Arali, Shri KB. Harumath, SM. Salki, RA. Konnur ಉಪಸ್ಥಿತರಿದ್ದರು.
ವೇದಿಕೆಗೆ, ಕರ್ನಾಟಕ ರಾಜ್ಯ ಹಿರಿಯ ನಾಗರಿಕರ ವೇದಿಕೆಗೆ ನಮ್ಮ ನ್ಯಾಯಯುತ ಬೇಡಿಕೆಗಳನ್ನು, ನಮ್ಮ ನ್ಯಾಯಯುತ ಬೇಡಿಕೆಗಳನ್ನು.
ನಾನು ಗುರುಬಸಪ್ಪ ಚನ್ನಬಸಪ್ಪ ಅರಳಿ, ಸಾಕೇನ್ ಧಾರವಾಡ. ನಮ್ಮ ರಾಜ್ಯದ ಹಿರಿಯ ನಾಗರಿಕರ ಹಾಗೂ ನಿವೃತ್ತ ನೌಕರ ಕ್ಷೇಮ ಸಂಘ ಹುಬ್ಬಳ್ಳಿ ಇಲ್ಲಿ ಕಾರ್ಯದರ್ಶಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ. ಈಗ ಇವತ್ತು ನಿನ್ನೆ ದಿನಾಂಕ 15ರಂದು ದೌರ್ಜನ್ಯ, ಹಿರಿಯ ನಾಗರಿಕ ಮೇಲೆ ಆಗ್ತಕ್ಕಂಥ ದೌರ್ಜನ್ಯ ದಿನಾಚರಣೆ ಇತ್ತು. ಅದನ್ನ ಪ್ರತಿ ಸಲ ನಡ್ಸ್ಕೊಂತ ಬಂದಿದ್ದೇವೆ. ಈ ಸಲ ಸಾರ್ವಜನಿಕವಾಗಿ ಅದನ್ನ ನಡೆಸ್ತಾ ಇದ್ದೇವೆ. ಇಡೀ ನಮ್ಮ ಕರ್ನಾಟಕದಾದ್ಯಂತ ತಹಸೀಲ್ದಾರ್ office, revenue DC office, ನಾವು ಎಲ್ಲ ಮಾನ್ಯ ಮುಖ್ಯಮಂತ್ರಿಗೆ ಹಾಗೂ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರಿಗೆ ಮತ್ತು ಸಿದ್ದರಾಮಯ್ಯಜಿ ಅವರಿಗೆ ಜಿಲ್ಲಾಧಿಕಾರಿಯವರ ಮುಖಾಂತರ, ತಹಸೀಲ್ದಾರ್ ಮುಖಾಂತರ ನಮ್ಮ ಬೇಡಿಕೆಗಳ ಮನವಿ ಸಲ್ಲಿಸಿದ್ದೇವೆ. ಮತ್ತು ನಮ್ಮ ಹಿರಿಯ ನಾಗರಿಕರಿಗೆ ಈ ರಾಷ್ಟ್ರದ ಸಂಪತ್ತು ಎಂದು ಘೋಷಣೆ ಆಗಬೇಕು ಮತ್ತು ಗೆಜೆಟ್ ನೋಟಿಫಿಕೇಶನ್ ಆಗಬೇಕು. ಎರಡನೇದ್ದು, ಎಲ್ಲ ಹಿರಿಯ ನಾಗರಿಕರು, ಈ ದೇಶದಲ್ಲಿ 20 ಕೋಟಿ ಹಿರಿಯ ನಾಗರಿಕರು ಇದಾರೆ. ನಮ್ಮ ಕರ್ನಾಟಕದಲ್ಲಿ 80 ಲಕ್ಷ ಹಿರಿಯ ನಾಗರಿಕರು ಇದಾರೆ. ಇವರಿಗೆ ವೈದ್ಯಕೀಯ ಚಿಕಿತ್ಸೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಪ್ರತ್ಯೇಕ ಕೌಂಟರು, ಅವರಿಗೆ ಪ್ರತ್ಯೇಕ ವೈದ್ಯರು ಅವರಿಗೆ ಚಿಕಿತ್ಸೆ ನೀಡಿ ಎಲ್ಲ ಔಷಧೋಪಚಾರವನ್ನು ನೀಡಬೇಕು. ಅದೇ ರೀತಿ ಬಸ್ನಲ್ಲಿ ಪುರುಷರಿಗೆ ಸೀಟು ಎರಡಿದೆ, ಕೊಡ್ತಾ ಇಲ್ಲ. ಆದ್ರೆ ಸೀಟನ್ನು ನಾಲ್ಕು ಮಾಡಬೇಕು. ಇದು ನಮ್ಮದು ಬೇಡಿಕೆ. ಮತ್ತೆ ಬ್ಯಾಂಕಿನಲ್ಲಿ, ಪೊಲೀಸ್ ಸ್ಟೇಷನ್ ನಲ್ಲಿ ಹಿರಿಯ ನಾಗರಿಕ ಪ್ರತ್ಯೇಕ ಕೌಂಟರ್ ಮಾಡ್ಬೇಕಂತ ವಿನಂತಿ. ಮತ್ತೆ ಹಿರಿಯ ನಾಗರಿಕರಿಗೆ, ಪ್ರತಿಯೊಬ್ಬ ಹಿರಿಯ ನಾಗರಿಕ ಈಗಿನ ಕಾಲಮಾನದಲ್ಲಿ ಅವ ಬದುಕ್ಬೇಕಂದ್ರೆ 10,000 ರೂಪಾಯಿ ವರಮಾನ ಬೇಕು, 10,000 ರೂಪಾಯಿ. ಅದಕ್ಕೆ ಆ 10,000 ರೂಪಾಯಿ ನಾವು ಜೀವನ ಗೌರವ ಅಭಿಯಾನ ಇದು ಭಾರತದಾದ್ಯಂತ ನಡೀತಾ ಇದೆ. ಇದಕ್ಕೆ ಮೋದಿಜಿ ಅವರಿಗೆ ಈಗಾಗಲೇ ಸಾಕಷ್ಟು ಸಭೆನೂ ಆಗಿದೆ. 10,000 ರೂಪಾಯಿ ಅಂದ್ರೆ ಕೇಂದ್ರ ಸರ್ಕಾರ 5,000 ಕೊಟ್ರೆ ರಾಜ್ಯ ಸರ್ಕಾರ 5,000 ಕೊಡ್ತಾರೆ. ಆದ್ದರಿಂದ ಇದು ಒಂದು ನಮ್ಮದು ಮುಖ್ಯವಾದ ಬೇಡಿಕೆ. ಇನ್ನ ಹಿರಿಯ ನಾಗರಿಕರು ಅಂದ್ರೆ ನಿವೃತ್ತಿ ನೌಕರರ ಏಳನೇ ವೇತನದ ಎರಡನೇ ಭಾಗವನ್ನು ಸರ್ಕಾರ ತಡೆ ಹಿಡಿದೈತಿ. ಅದನ್ನು ಕೂಡಲೇ ಬಿಡುಗಡೆ ಮಾಡಬೇಕೆಂದು ವಿನಂತಿ. ಮತ್ತ ಈ ವೃದ್ಧಾಪ್ಯ ವೇತನ 600 ರೂಪಾಯಿ ಹಾಗೂ 1200 ರೂಪಾಯಿ ಇತ್ತು. ಅದ ವಾರ್ಷಿಕ ಆದಾಯ ಮಿತಿ 1,20,000 ಇತ್ತು. ಅದನ್ನ ಮಾನ್ಯ ಮುಖ್ಯಮಂತ್ರಿಗಳು ಬಂದ ಮೇಲೆ, ಇವರು ಸರ್ಕಾರ ರಚನೆ ಆದ್ಮೇಲೆ ಕೇವಲ ಆದಾಯ ಮಿತಿ ವಾರ್ಷಕ್ಕೆ 33,000 ಮಾಡಿದ್ರು. ಆ 33,000ದಿಂದ 1,20,000 ಅವ್ರ ಇನ್ ಬಿಟ್ವೀನ್ದಾಗ ಯಾರ್ಯಾರು ಪೆನ್ಷನ್ ಅವ್ರನ್ನೆಲ್ಲ ತಡೆ ಹಿಡಿದಾರ. ಅವರೆಲ್ಲ ಬೀದಿ ಪಾಲಾಗ್ಯಾರ. ನಮ್ ಸಂಘಕ್ಕೆ ಬಂದ್ ಎಲ್ಲರೂ ಕಣ್ಣೀರ್ ಹಾಕಿ ಅಳ್ತಾ ಇದಾರೆ. ಅದಕ್ಕೆ ದಯಮಾಡಿ ಆ 33,000 ಆದಾಯ ಮಿತಿ, ವಾರ್ಷಿಕ ಆದಾಯ ಮಿತಿಯನ್ನು 1,20,000ಕ್ಕೆ ಏರ್ಸ್ಬೇಕಂತ ನಮ್ದು ಮುಖ್ಯವಾದ ಬೇಡಿಕೆ. ನನ್ನ ಹೆಸರು ಗುರುಬಸಪ್ಪ ಚನ್ನಬಸಪ್ಪ ಅರಳಿ, ಸಾಕಿನ್ ಧಾರವಾಡ, ಸತ್ತೂರ್ ಹಾಲಿ ವಸ್ತಿ. ನಾನು ಈ ಹಿರಿಯ ನಾಗರಿಕ ಸಂಘದ ಕಾರ್ಯದರ್ಶಿ ಅಂತ ಕೆಲಸ ಮಾಡ್ತಾ ಇದ್ದೇನೆ. ಸುಮಾರು 9 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೇನೆ.
ಕರ್ನಾಟಕ ರಾಜ್ಯ ಹಿರಿಯ ನಾಗರಿಕರು ಹಾಗೂ ನಿವೃತ್ತ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಮಹಿಳಾ ವಿಭಾಗದ ರಾಜ್ಯಾಧ್ಯಕ್ಷೆಯಾದ ನಾನು ಸುನಂದ ಬೆನ್ನೂರ್ ಮಠ ಅಂತೇಳಿ, ನಾನು ಸಂಘದ ಒಬ್ಬ ಅಧ್ಯಕ್ಷೆಯಾಗಿ ಈ ಕಾರ್ಯವನ್ನ 14 ವರ್ಷದಿಂದ ನಾನು ಮಾಡ್ತಾ ಬಂದಿದ್ದೇನೆ. ಈಗ ನಮ್ಮ ಉದ್ದೇಶ ಏನು ಅಂತಂದ್ರೆ, ಎಲ್ಲಾ ಪೊಲೀಸ್ ಠಾಣೆ ಒಳಗುನು ಹಿರಿಯ ನಾಗರಿಕರ ಒಂದು ಅವರ ಕಚೇರಿಯಲ್ಲಿ ಒಂದು ಸದಸ್ಯತೆ ಬೇಕು ಅವರ ಇದ್ರೊಳಗ. ನೆಕ್ಸ್ಟ್, ಎಲ್ಲಾ ಸರ್ಕಾರಿ ಆಸ್ಪತ್ರೆ ಒಳಗ ಹಿರಿಯ ನಾಗರಿಕರಿಗಾಗಿ ಪ್ರತ್ಯೇಕವಾದ ಸಾಲುಗಳು ಇರಬೇಕು, ಪ್ರತ್ಯೇಕವಾದ ಬೆಡ್ಗಳನ್ನ ಅವರಿಗೆ ಇಡಬೇಕು, ಅವರಿಗೆ ಎಲ್ಲ ಉಚಿತವಾದ ಔಷಧೋಪಚಾರವನ್ನ ಕೊಡ್ಬೇಕು. ಸರ್ಕಾರಿ ಬಸ್ಸುಗಳಲ್ಲಿ ಮಹಿಳೆಯರಿಗಾಗಿ ಈಗಾಗಲೇ ಎಲ್ಲರಿಗೂ ಸೌಲಭ್ಯ ಕೊಟ್ಟಾರ, ಆದ್ರೆ ನಾವು ಅದನ್ನ ಇದು ಮಾಡಕತ್ತಿಲ್ಲ. ನಾವು 50% ಮಹಿಳೆಯರಿಗೆ ಕೊಟ್ಟು ಬಿಟ್ಟಿವಿ, ಇನ್ನು 50% ದೊಳಗೆ ಹ್ಯಾಂಡಿಕ್ಯಾಪ್ ಅದಾರ, ಅವ್ರಿಗೆ ಒಬ್ರು ಸಪೋರ್ಟ್ ಅಂತೇಳಿ ಮತ್ತೊಬ್ಬರನ್ನ ಕೊಟ್ಟಿವಿ. ಆದ್ರ ಹಿರಿಯ ನಾಗರಿಕರು ಉಳಿದವ್ರು ಇನ್ನು 30% ದೊಳಗ 15% ಜನ ಯಾರು ಬಸ್ನಾಗ ಓಡಾಡೋದಿಲ್ರಿ. ಎಲಿಜಿಬಲ್ ಇದ್ದವರು ಮಾತ್ರ ಪುರುಷರು ಓಡಾಡ್ತಾರ. ಅಂತವ್ರಿಗೆ 15% ಉಳಿದಂತ ಹಿರಿಯ ನಾಗರಿಕರಿಗೆ ಬಸ್ಸಿನಲ್ಲಿ ಪ್ರಯಾಣ ಮಾಡಕ ಅವಕಾಶ ಕೊಡ್ಬೇಕು. ಅದರಂತೆ ರೈಲ್ವೆ ಕನ್ಸೆಷನ್ ಬಂದ್ ಮಾಡ್ಯಾರ, ಕೋವಿಡ್ ನೆಪ ಹೇಳಿದ್ರು. ಈಗ ಅದನ್ನ ಜಾರಿಗೆ ತಗೊಂಡ್ ಬರ್ರಿ, ಅವ್ರಿಗೂ ಕನ್ಸೆಷನ್ ಕೊಡ್ರಿ ಅಂತ ನಾವು ಈ ಮೂಲಕ ಮಾಡ್ತಾ ಇದ್ದೇವಿ. ಇನ್ನೊಂದು, ಎಲ್ಲಾ ಹಿರಿಯ ನಾಗರಿಕರಿಗೆ ಎಲ್ಲಂದ್ರೆ ಅಲ್ಲೇ ದೌರ್ಜನ್ಯಗಳು, ಸರ್ಕಾರದಿಂದ ದೌರ್ಜನ್ಯ ಇರ್ಬೋದು, ಸಮಾಜದಿಂದ ಇರ್ಬೋದು, ಮನೆಯೊಳಗೆ ಇರ್ತಕ್ಕಂತ ದೌರ್ಜನ್ಯ ಇರ್ಬೋದು. ಅದಕ್ಕ ಆ ದೌರ್ಜನ್ಯಗಳನ್ನ ತಡೆಗಟ್ಟಬೇಕಂತ ತಿಳ್ಕೊಂಡು ಬಹುದಿನದಿಂದ ಕಾನೂನು ಐತಿ. ಆದ್ರೆ ದೌರ್ಜನ್ಯ ನಿವಾರಣೆ ತಡೆ ಮಾಡುವಂತ ದಿನಾಚರಣೆಯನ್ನ ನಾವು 5 ವರ್ಷದಿಂದ ನಮ್ಮ ಆಫೀಸ್ನೊಳಗ ಮಾಡ್ಕೊಂತ ಬಂದೇವಿ. ಈ ಸಲ ಏನ್ ಮಾಡಿದ್ವಿ ಅಂದ್ರೆ ಬಹಳ ಅತ್ಯಾಚಾರಗಳು, ದೌರ್ಜನ್ಯಗಳು ನಡೀತಾ ಇದ್ದಾವೆ. ಮಹಿಳೆಯರು ವಯಸ್ಸಾದವ್ರ ಮೇಲೇನು ಅತ್ಯಾಚಾರಗಳು ನಡೀತಾ ಇದ್ದಾವೆ. ಅಂತದನ್ನೆಲ್ಲ ನಿರ್ಮೂಲನೆ ಮಾಡೋದ್ರ ಸಲುವಾಗಿ ಪ್ರತಿಯೊಂದು ತಾಲೂಕು ಮತ್ತು ಜಿಲ್ಲೆಯಲ್ಲಿ ನಾವು ಈ ಒಂದು ಮನವಿಯನ್ನ ಸರ್ಕಾರಕ್ಕೆ ಮುಟ್ಟಿಸ್ಬೇಕನ್ನೋ ದೃಷ್ಟಿಯಿಂದ ನಾವು ಈ ಸಭೆಯನ್ನ ಮಾಡೇವಿ. ಕರ್ನಾಟಕದ ರಾಜ್ಯಾದ್ಯಂತ ನಮ್ಮ ಧಾರವಾಡ ಜಿಲ್ಲಾ, ಆಮೇಲೆ ಹಾವೇರಿ ಜಿಲ್ಲಾ, ಶಿರಸಿ, ಕುಮಟಾ ಎಲ್ಲಾ ಕಡೆನೂ ನಾವು ಮಾಡ್ತಾ ಇದ್ದೇವೆ. ಎಲ್ಲರಿಗೂ ಇವತ್ತಿನ ದಿವಸನ ಮನವಿ ತಹಸೀಲ್ದಾರ್ಗೂ ಹಾಗೂ DC ಅವರಿಗೆ ನಾವು ಈ ಮನವಿಯನ್ನ ಸಲ್ಲಿಸ್ತಾ ಇದ್ದೇವೆ. ನಮ್ಮದು ಒಂದೇ ಒಂದು ಉದ್ದೇಶ, ಎಲ್ಲಾ ಹಿರಿಯ ನಾಗರಿಕರಿಗೆ ಪೆನ್ಷನ್ ಬಂದ್ ಮಾಡ್ಯಾರ, ಅವರೆಲ್ಲ ಬೀದಿಗೆ ಬಿದ್ದಾರ, ಅವರೆಲ್ಲ ಬಹಳ ಅಶಕ್ತರಿದಾರ. ಅಂತವ್ರಿಗೆ ಅವ್ರ ಪೆನ್ಷನ್ ಅನ್ನ 1,20,000ಕ್ಕ ಅವ್ರ ಇನ್ಕಮ್ ಉತ್ಪನ್ನ ಸರ್ಟಿಫಿಕೇಟ್ ಅನ್ನ ಕೊಡುವಂತ ವ್ಯವಸ್ಥೆ ಆಗ್ಬೇಕು. 33% ರದ್ದು ಮಾಡ್ಬೇಕನ್ನುವಂಥದ್ದು ನಮ್ಮ ಅಭಿಪ್ರಾಯ. ಯಾಕಂದ್ರ ಎಲ್ಲಾರ್ಗು 1,20,000 ಮಾಡಿದ್ರೆ ಎಲ್ಲಾ BPL ಕಾರ್ಡ್ದವ್ರಿಗೆ ನಮಗ ಅವ್ರಿಗೆ ಪೆನ್ಷನ್ ಸಿಗ್ತೈತಿ. ಈಗ ಪೆನ್ಷನ್ ಬಂದ್ ಮಾಡ್ಯಾರ, ಬಹಳ ಜನ ಬೀದಿಗೆ ಬಿದ್ದಾರ. ದಿನಾ ನಮ್ ಕಚೇರಿ ಒಳಗ 15-20 ಜನ ಬಂದು ಕಣ್ಣೀರ್ ಸುರಿಸ್ತಾರ. ಅಂತವ್ರಿಗೆ ನಾವು ಸಹಾಯ ಮಾಡ್ಬೇಕು. ಅದಕ್ಕೆ ನೀವು ಆರೋಗ್ಯದ ದವಾಖಾನೆ ಒಳಗೂ ಪ್ರತ್ಯೇಕವಾದಂತ ಒಂದು ಕೌಂಟರ್ ಇರ್ಬೇಕು, ಪ್ರತ್ಯೇಕವಾದಂತ ಒಂದು ಕೆಂಪು ಬಣ್ಣದ ಚೀಟಿಯನ್ನ ಕೊಡ್ಬೇಕು. ಆ ಕೆಂಪು ಬಣ್ಣದ ಚೀಟಿ ನೋಡಿದ್ರೆ ಅವರು ಡೈರೆಕ್ಟ್ ಆಗಿ ವೈದ್ಯರು ಅವರನ್ನ ತಪಾಸಣೆ ಮಾಡುವಂತ ವ್ಯವಸ್ಥೆ ಇರ್ಬೇಕು. ಅದಕ್ಕೆ ಇವನ್ನೆಲ್ಲಾನು 7ನೇ ವೇತನದ್ದಾಗ್ಲಿ ಅಥವಾ DAದ್ದಾಗ್ಲಿ ಯಾವುದೇ ಹಿರಿಯ ನಾಗರಿಕರಿಗೆ ತಲುಪಬೇಕಾದಂತ ಒಂದು ವ್ಯವಸ್ಥೆ ಏನೈತಿ ಅದು ಶೀಘ್ರವಾಗಿ ಸಿಗಬೇಕು. ಮತ್ತ ಇವ್ರು ಎಲ್ಲಾ ಹಿರಿಯ ನಾಗರಿಕರು ಪೆನ್ಷನ್ ಆಗಿರ್ತಾರ, ಅವ್ರ ಪೆನ್ಷನ್ ಯಾವ ದಿವ್ಸಕ್ಕೆ ಬರ್ತೈತ್ರಿ ಅಷ್ಟ್ರೊಳಗ ಅವ್ರ ಕೆಲವು ಮಂದಿ ಸತ್ತು ಹೋಗಿರ್ತಾರ, ಅದು ಸಿಗುದಿಲ್ಲ. ಅದಕ್ಕ ಅಧಿಕಾರಿಗಳು ಇದನ್ನ ಗಮನ ವಹಿಸಿ ಯಾರ್ಯಾರಿಗೆ ಅವ್ರ ಹಿರಿಯರು ಆಫೀಸಿಗೆ ಬಂದಾರ, ಅವ್ರ ಎದಕ್ ಬಂದಾರ, ಅವ್ರನ್ನ ಕುಂದರ್ಸ್ಬೇಕು, ಅವ್ರಿಗೆ ಗೌರವ ಕೊಡ್ಬೇಕು, ಅವ್ರ ಸಮಸ್ಯೆಗಳನ್ನ ಕೇಳ್ಬೇಕು, ಪದೇ ಪದೇ ಅಡ್ಡಾಡ್ಸ್ಬಾರ್ದು. ಒಂದು ತಿಂಗಳು ಬಿಟ್ಟು ಬಾ ಅಂದ್ರೆ ಒಂದು ತಿಂಗಳಿಗೆ ಅವ್ರು ಬಂದಾಗ ಅವ್ರ ಪೇಪರ್ಸ್ ಅವ್ರಿಗೆ ವಾಪಸ್ ಆಗ್ಬೇಕು. ಇಂಥ ವ್ಯವಸ್ಥೆ ಸರ್ಕಾರದೊಳಗ ಆಗ್ಲಿ ಅಂತ ತಿಳ್ಕೊಂಡು ನಾವು ಇಂಥ ದೌರ್ಜನ್ಯ ತಡೆಗಟ್ಟೋದ್ರ ಸಲುವಾಗಿ ನಾವು ಮಾಡ್ತಾ ಇದ್ದೇವೆ. ಮನೆ ಒಳಗ ಸೊಸೆ ಇರ್ಬೋದು, ಮಗ ಇರ್ಬೋದು, ಮೊಮ್ಮಕ್ಳು ಇರ್ಬೋದು, ATM ಕಸ್ಕೊಂತಾರ, ಪೆನ್ಷನ್ ಕಸ್ಕೊಂತಾರ, ದುಡ್ಡು ಕಸ್ಕೊಂತಾರ, ಊಟಕ್ಕೆ ಹಾಕಂಗಿಲ್ಲ. ಇಂಥವೆಲ್ಲ ಸಮಸ್ಯೆಗಳು ದೂರ ಆಗ್ಬೇಕು. ಅದಕ್ಕೆ ಸರ್ಕಾರ ನಮಗ ವ್ಯವಸ್ಥೆ ಮಾಡ್ಬೇಕು, ಅದಕ್ಕೆ ಕೈ ಜೋಡಿಸ್ಬೇಕು. ನಾವು ಕೂಡ ಸರ್ಕಾರ ಜೊತೆಗೆ ಕೈ ಜೋಡಿಸಿ ಅವ್ರ ಸೇವಾ ಮಾಡಕ್ಕೆ ಸಿದ್ಧರಿದ್ದೇವೆ ಅಂತ ತಿಳ್ಕೊಂಡೆ ಈ ಮೂಲಕ ನಾನು ಎಲ್ಲಾರು ಇದು ಮಾಡ್ತಾ ಇದ್ದೇವೆ.
ಈಗ ಹಿರಿಯ ನಾಗರಿಕರು ರಾಷ್ಟ್ರದ ಸಂಪತ್ತು ಅಂತೇಳಿ ಘೋಷಣೆ ಮಾಡ್ಬೇಕು. ಹೌದ್ರಿ, ಅವ್ರಿಗೆ ಪ್ರತ್ಯೇಕವಾದಂತ ಒಂದು ಮಂತ್ರಾಲಯ ಇರಬೇಕು, ಅವ್ರಿಗೆ ಸಪರೇಟ್ ಆದಂತ ಮಂತ್ರಿಗಳು ಬೇಕು. ಅಂದಾಗ ಮಾತ್ರ ನಮ್ಮ ಹಿರಿಯರ ಸೌಲಭ್ಯಗಳು ಏನದಾವು ನಮಗ್ ಸಿಗ್ತಾವು, ವ್ಯವಸ್ಥೆನೂ ಸಿಗ್ತೈತಿ. ಅಂತ ವ್ಯವಸ್ಥೆ ಆಗ್ಬೇಕು. ಯಾಕಂದ್ರೆ ಎಲ್ಲಾರ್ಗು ಅವ್ರು ಏನ್ ಮಾಡ್ತಾರ, ಶಿಕ್ಷಕರಿಗೆ ಕೊಟ್ಟಾರ, ಎಲ್ಲಾರ್ಗೂ ಕೊಟ್ಟಾರ. ಆದ್ರೆ ಹಿರಿಯ ನಾಗರಿಕರಿಗೆ ಎಲ್ಲೂ ಇಲ್ಲ. ಹಿರಿಯ ನಾಗರಿಕರ ಭವನ ಇಲ್ಲ. ಹಿರಿಯರು ಬಸ್ ಸ್ಟ್ಯಾಂಡ್ನಾಗ, ಸ್ಟೇಷನ್ದಾಗ ಕುತ್ಕೊಂಡು, ಎಲ್ಲ ಒಂದ್ ಕಡೆ ಗುಡಿ ಕಟ್ಟಿ ಮೇಲೆ ಕುತ್ಕೊಂಡು ಕಾಲ ಕಳೀತಾರ. ಅಂತವ್ರಿಗೊಂದು ಭವನ ಕಟ್ಟಿಸ್ಕೊಡ್ರಿ. ಎಲ್ಲಾರ್ಗು ಸರ್ಕಾರ ಜಾಗದಾಗ ಒಂದು ಭವನ ಕಟ್ಟಿಸ್ಕೊಟ್ರೆ ಆರಾಮಾಗಿರ್ತಾರ ಅವ್ರು. ಅಂತ ಒಂದು ವ್ಯವಸ್ಥೆ ಮಾಡ್ರಿ ಅಂತ ತಿಳ್ಕೊಂಡು ನಾವು ಆ ಎಲ್ಲಾ ಹಿರಿಯರ ನಾಗರಿಕರ ಪರವಾಗಿ ನಾವು ಈ ಸೇವೆಯನ್ನ ಮಾಡ್ತಾ ಇದ್ದೇವೆ. ಆದಷ್ಟು ನೀವು ಮೀಡಿಯಾದವರಾಗ್ಲಿ, ಪತ್ರಕರ್ತರಾಗ್ಲಿ, ಇದನ್ನ ಹೈಲೈಟ್ ಮಾಡಿ ನಮ್ಮ ಎಲ್ಲಾ ಸರ್ಕಾರದ ಅಧಿಕಾರಿಗಳಿಗೆ ಇದು ಮನ ಮುಟ್ಟುವಂಗ ವ್ಯವಸ್ಥೆ ಮಾಡೋದು ನಮ್ದಷ್ಟಲ್ಲ ಕರ್ತವ್ಯ, ನಿಮ್ದು ಪಾಲೈತೆ ಅದ್ರಾಗ. ನೀವು ನಾಳೆ ಹಿರಿಯ ನಾಗರಿಕರಾಗ್ತೀರಿ, ನಿಮ್ಮ ಮನೆಯೊಳಗು ಹಿರಿಯರದಾರ, ಅದನ್ನ ನೀವು ಮಾಡ್ರಿ ಅಂತ ತಿಳ್ಕೊಂಡು ಈ ಮೂಲಕ ನಮ್ಮ ಸಂಘದ ಪರವಾಗಿ, ಎಲ್ಲ ಸದಸ್ಯರ ಪರವಾಗಿ ತಮ್ಮಲ್ಲಿ ನಾನು ವಿನಂತಿ.